ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ರಿಂಗ್ ಅಥವಾ ಟೈರ್ ತಿರುಗಿಸುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ಮಕ್ಕಳಿಗೆ ರಂಗೋಲಿ ಬಿಡಿಸುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಇಷ್ಟವಿರುವ ಶಿಶುಗೀತೆಯನ್ನು ಅಭಿನಯದ ಮೂಲಕ ಮಾಡಲು ಪ್ರೋತ್ಸಾಹಿಸಿ. ನಂತರ ಮರದ ಎಲೆಗಳಿಂದ ತೋರಣ ಮಾಡಲು ಕಲಿಸಿ. ಈಗ ತರಗತಿಯನ್ನು ಅಲಂಕರಿಸಿ. ಕೊನೆಯಲ್ಲಿ ಮಕ್ಕಳ ಹೋಂವರ್ಕನ್ನು ಪರಿಶೀಲಿಸಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಪ್ರೆಸೆಂಟ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಕಣ್ಣು ಮುಚ್ಚಾಲೆ ಆಟವನ್ನು ಆಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಪಝಲ್ ಬಗೆಹರಿಸುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ತಮಗೆ ಇಷ್ಟವಿರುವ ಕಥೆಯನ್ನು ಹೇಳಲು ಪ್ರೋತ್ಸಾಹಿಸಿ. ನಂತರ ಜಡೆಯನ್ನು ಹಾಕಿ. ಉದಾಹರಣೆಗೆ ಒಂದು ಹುಡುಗ ಒಂದು ಹುಡುಗಿಯ ಜೋಡಿ ಮಾಡಿ. ಎಲ್ಲ ಜೋಡಿಗಳಿಗೆ ರಬ್ಬರ್ ಬ್ಯಾಂಡುಗಳನ್ನು ನೀಡಿ. ಎಲ್ಲ ಹುಡುಗರ ತಲೆಯ ಮೇಲೆ ಜಡೆಯನ್ನು ಹಾಕಬೇಕು. ಯಾರು ಹೆಚ್ಚು ಜಡೆಯನ್ನು ಹಾಕುತ್ತಾರೋ ಅವರೇ ವಿಜೇತರು. ಈಗ ಅಂಕಿಗಳ ವಾಚನ ಮಾಡಿಸಿ. ಕೊನೆಯಲ್ಲಿ ಮಕ್ಕಳು ಮನೆಗೆ ಹೋಗುವಾಗ ಅವರ ಕಾಪಿಯಲ್ಲಿ ಚಿತ್ರ ಬಿಡಿಸಿಕೊಡಿ. ಚಿತ್ರಗಳನ್ನು ಎಣಿಸಿ ಸರಿಯಾದ ಅಂಕಿಗಳನ್ನು ಬರೆದು ತರಲು ಹೋಂವರ್ಕನ್ನು ನೀಡಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ನಂತರ ಮಕ್ಕಳ ಮುಂದೆ ಕನ್ನಡಿಯನ್ನು ಇಡಿ. ಈಗ ಮಕ್ಕಳಿಗೆ ಒಬ್ಬೊಬ್ಬರಾಗಿ ಕನ್ನಡಿಯ ಮುಂದೆ ಬಂದು ಕನ್ನಡಿಯನ್ನು ನೋಡಿ ತಯಾರಾಗಬೇಕು. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ನೆನಪಿರುವ ಅಂಕಿ ಮತ್ತು ಅಕ್ಷರಗಳನ್ನು ಕಾಗದದ ಮೇಲೆ ಬರೆಯಲು ಹೇಳಿ. ಆ ಕಾಗದದ ದೋಣಿ ಮಾಡಲು ಕಲಿಸಿ. ಈಗ ಬಾಬಾ ಮಳೆರಾಯ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ನೆಲ, ಬೋರ್ಡಿನ ಅಥವಾ ನೋಟ್ಬುಕ್ನಲ್ಲಿ ಇಷ್ಟವಿರುವ ಚಿತ್ರ ಬಿಡಿಸಲು ಹೇಳಿ. ಮಕ್ಕಳು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ಈಗ ಅಕ್ಷರಗಳ ವಾಚನ ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕನ್ನು ಪರಿಶೀಲಿಸಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.